ದಕ್ಷಿಣ ಕನ್ನಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಪರ ಮತಯಾಚಿಸಲು ಇಂದು ನಟಿ ಹಾಗೂ ಬಿಜೆಪಿ ನಾಯಕಿ ತಾರಾ ಅನುರಾಧ ಮಂಗಳೂರಿಗೆ ಆಗಮಿಸಿದ್ರು. ನಗರದ ಹೃದಯ ಭಾಗವಾಗಿರೋ ಸ್ಟೇಟ್ ಬ್ಯಾಂಕ್ನ ಮೀನು ಮಾರುಕಟ್ಟೆಗೆ ಆಗಮಿಸಿದ ಅವರು ಕೇಸರಿ ಪೇಟ ಹಾಗೂ ಮುಟ್ಟಾಳೆ ತೊಟ್ಟು ನಳಿನ್ ಪರ ಭರ್ಜರಿ ಕ್ಯಾಂಪೇನ್ ಮಾಡಿದ್ರು. ಈ ವೇಳೆ ಶಾಸಕ ವೇದವ್ಯಾಸ್ ಕಾಮತ್ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದು ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರು. ಈ ವೇಳೆ ಮಾತನಾಡಿದ ಮೀನುಗಾರರು, ಮೋದಿ ಸರ್ಕಾರದಿಂದ ನಮಗೆ ತುಂಬಾನೇ ಪ್ರಯೋಜನವಾಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಕೊಂಡಾಡಿದ್ರು. ಇದೇ ಸಂದರ್ಭ ಮೀನುಗಾರರ ಸಮಸ್ಯೆಗಳನ್ನು ಆಲಿಸಿದ ತಾರಾ ಬಳಿಕ ಮಾತನಾಡಿ, ದಕ್ಷಿಣ ಕನ್ನಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಪರ ಮಂಗಳೂರಿನ ಮೀನುಕಟ್ಟೆಗೆ ಬಂದು ಪ್ರಚಾರ ಕೈಗೊಂಡಿದ್ದೇನೆ. ಬಹಳ ನೋವಿನ ವಿಚಾರವೆಂದ್ರೆ ಮೀನುಗಾರರ ಸಮಸ್ಯೆ ಪರಿಹಾರಕ್ಕಾಗಿ ರಾಜ್ಯ ಸರ್ಕಾರ ಏನು ಮಾಡ್ತಿದೆ? ಮಾತ್ರವಲ್ಲ, ಇದೀಗ ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡಲು ಮುಂದಾಗಿದೆ. ಇದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಇಲ್ಲೇ ಮಾರುಕಟ್ಟೆ ಬೇಕು. ಈ ಬಗ್ಗೆ ಬೇಡಿಕೆ ಇಟ್ಟಿದ್ರೂ ಕೂಡ ರಾಜ್ಯ ಸರ್ಕಾರದ ಯಾವುದೇ ಮಂತ್ರಿ ಇದಕ್ಕೆ ಸ್ಪಂದಿಸಿಲ್ಲ ಅನ್ನೋದು ಮೀನುಗಾರರ ಕೊರಗು. ಆದ್ರೆ ಇದರ ನಡುವೆ ಇಂದು ಸಂತಸದ ವಿಷಯ ಏನು ಅಂದ್ರೆ, ಮೋದಿ ಸರ್ಕಾರ ಮೀನುಗಾರಿಕೆಗಾಗಿ ಬೇರೆನೇ ಒಂದು ಇಲಾಖೆಯನ್ನ ಮಾಡಿ ಅಲ್ಲಿಗೆ ಒಂದು ಪ್ರತ್ಯೇಕವಾಗಿ ಮಿನಿಸ್ಟ್ರಿಯನ್ನು ಮಾಡೋ ಕೆಲಸ ಮಾಡಿದ್ದಾರೆ. ಅದುವೇ ಮೀನುಗಾರರಿಗೆ ದೊಡ್ಡ ಗೆಲುವು ಅಂತ ಹೇಳಿದ್ರು. ಮಂಗಳೂರಿನಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಮೀನುಗಾರಿಕೆಯನ್ನು ಅವಲಂಬಿಸಿರುತ್ತಾರೋ ಅಲ್ಲೆಲ್ಲ ಪ್ರತ್ಯೇಕವಾಗಿ ಇಲಾಖೆ ಮಾಡಿರೋದು ಎಲ್ಲರಿಗೂ ಖುಷಿಯ ವಿಚಾರ ಅಂತ ಹೇಳಿದ್ರು. ರಾಜ್ಯಾದ್ಯಂತ ಪ್ರವಾಸ ನಡೆಸುತ್ತಿದ್ದೇನೆ, ಎಲ್ಲಾ ಕಡೆಯೂ ಮೋದಿ ಹವಾನೆ ಕಾಣಿಸ್ತಿದೆ ಅಂತ ಇದೇ ಸಂದರ್ಭ ತಿಳಿಸಿದ್ರು.
ಉಂಟು, ನೀವು ನಮಗೆ ಇದೇ ಸ್ಥಳದಲ್ಲಿ ಮಾರ್ಕೆಟ್ ಮಾಡಿ ಕೊಡ್ಬೇಕು ಸುಸಜ್ಜಿತವಾಗಿ.
ಅವರು ನಗರದ್ದು ಚುನಾವಣೆ ಅಲ್ಲ, ಇದು ಆಗ್ತಿರೋದು ದೇಶಕ್ಕೋಸ್ಕರ. ದೇಶಕ್ಕೋಸ್ಕರ ಒಂದು ಸುಭದ್ರವಾದ ಸರ್ಕಾರ ಬೇಕು ಅಂತಂದ್ರೆ ಮೋದಿಯವರವರ ಸರ್ಕಾರ ಬೇಕು. ಈಗಾಗಲೇ ಕಳೆದು ಹೋದ ಮೀನುಗಾರರ ಬಗ್ಗೆ ಕೂಡ ರಕ್ಷಣಾ ಮಂತ್ರಿ ಬಂದು ಈಗಾಗಲೇ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ಚುನಾವಣೆ ಆಗಿದ ತಕ್ಷಣ ಮತ್ತೆ ಎಲ್ಲ ಒಂದು ಜೊತೆಯಲ್ಲಿ ಸೇರಿ ನಾನು ಕೂಡ ಕೆಲಸ ಮಾಡ್ತೇನೆ ಅಂತ ಹೇಳ್ಕೊ ಕೊಟ್ಟಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಮನೆ ಮನೆಗಳಿಗೂ ಹೋಗಿ ಅವರ ಕಷ್ಟ ಸುಖಗಳನ್ನ ಬಹಳ. ನಳಿನ್ ಕುಮಾರ್ ಕಟೀಲ್ ರವರ ಪರವಾಗಿ ಮಂಗಳೂರಿನ ಮೀನು ಮಾರುಕಟ್ಟೆಗೆ ಬಂದು ನಮ್ಮ ಪ್ರಚಾರವನ್ನು ಮಾಡ್ಲಿಕ್ಕೆ ಮಾಡ್ತಿದ್ದೇನೆ. ಬಹಳ ಬೇಜಾರನ್ಸುವ ಅಥವಾ ನೋವನ್ಸುವ ಸಂಗ ಸಂಗತಿ ಅಂದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಿದೆ ಇಲ್ಲಿ ಮೀನುಗಾರರ ಸಮಸ್ಯೆ ಹಾಗೂ ಇಲ್ಲಿನ ಇಲ್ಲಿ ಇವರು ಮಾರುಕಟ್ಟೆಗೆ ಎಲ್ಲರೂ ಕೇಳ್ತಿರೋದು ಏನಂತಂದ್ರೆ ಮೀನು ಮಾರಾಟ ಮಾಡೋರು ನಮಗೆ ಮೀನು ಮಾರುಕಟ್ಟೆಯನ್ನ ಬೇರೆ ಕಡೆ ಸ್ಥಳಾಂತರಿಸ್ತಾರೆ, ಅದು ಬೇಡ, ನಮ್ಗೆ ಇಲ್ಲೇ ಮೀನು ಮಾರುಕಟ್ಟೆಯನ್ನು ಮಾಡಿಕೊಡಿ ಅಂತ ಬೇಡಿಕೆಯನ್ನು ಇಟ್ಟಿದ್ರು ಕೂಡ ರಾಜ್ಯ ಸರ್ಕಾರದ ಯಾವುದೇ ಮಂತ್ರಿ ಸ್ಪಂದಿಸ್ಲಿಲ್ಲ ಅನ್ನೋದು ಇವರ ನಿಜವಾದ ಕೊರಗು ಅಥವಾ ಬೇಜಾರು ನನಗೆ. ಆ ಆ ಬೇಸರದೊಂದಿಗೆ ನಮಗೆ ಒಂದು ಸ- ಆ, ಸಂತೋಷದ ಸಂಗತಿ ಅಂತಂದ್ರೆ, ಆಹಾರ ಮತ್ತು ನಾಗರಿಕ ಪೂರೈಕೆಯಲ್ಲಿ ಮೀನುಗಾರಿಕೆ ಕೂಡ ಅದೊಂದು ಡಿ- ಒಂದ್- ಒಂದು ಭಾಗವಾಗಿ ಆ ಮಿನಿಸ್ಟ್ರಿಯಲ್ಲಿ ಇತ್ತು, ಸೆಂಟ್ರಲ್ ಅಲ್ಲಿ, ಕೇಂದ್ರದಲ್ಲಿ. ಆದ್ರೆ ಈಗ ಮೋದಿರವರ ಸರ್ಕಾರ ಅದನ್ನ ಸಪರೇಟ್ ಆಗಿ ಮೀನುಗಾರಿಕೆಯನ್ನ, ಫಿಶರೀಸ್ ಅನ್ನೇ ಬೇರೆ ಒಂದು.